ನಮಸ್ತೆ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಯಕ್ಷಗಾನ ಲೋಕದ ಧ್ರುವತಾರೆ, ಕಲಾವಿದರ ಕಾಮಧೇನು, ಭಾಗವತಿಕೆ ಲೋಕದ ಅದ್ಭುತ ಕಂಠಸಿರಿ, ಅದೆಷ್ಟೋ ಅಶಕ್ತರ ಬಾಳಿಗೆ ಜೀವಾಳವಾಗಿರುವವರು ಪಟ್ಲಗುತ್ತು ಸತೀಶ್ ಶೆಟ್ಟಿಯವರು. ಇವರ Yakshadhruva Patla foundation trust register Mangaluru ಸಂಸ್ಥೆ ಏನಿದೆ, ಇದು ಇವರ ಕನಸಿನ ಕೂಸು. ಈಗ ಇವರ ಕನಸಿನ ಕೂಸಿಗೆ 10ರ ಸಂಭ್ರಮ. ಇದರ ಜೊತೆಗೆ ಇವರು ಯಕ್ಷರಂಗಕ್ಕೆ ಕಾಲಿಟ್ಟು ಬರೋಬ್ಬರಿ 25 ವರ್ಷಗಳೇ ಕಳೆದಿದೆ. ಈ ಎರಡು ಸಂಭ್ರಮ ಇವರ ಮನದಲ್ಲಿ ಮನೆ ಮಾಡಿದೆ. ಜೂನ್ 1ರಂದು ಅಡ್ಯಾರ್ ಗಾರ್ಡನ್ನಲ್ಲಿ ದಶಮ ಸಂಭ್ರಮ 2025 ಅದ್ಧೂರಿಯಾಗಿ ಮೇಳೈಸಲಿದೆ. ಈ ಬಗೆಗಿನ ಸಿದ್ಧತೆಯ ಬಗ್ಗೆ ಇವರು ಏನು ಹೇಳ್ತಾರೆ, ಇದೆಲ್ಲವನ್ನ ನಾವು ಕೇಳ್ಕೊಂಡು ಬರೋಣ ಬನ್ನಿ. ನಮಸ್ಕಾರ ಸರ್. ಈಗ ಫಸ್ಟಿಗೆ ನಿಮ್ಮ ಕನಸಿನ ಕೂಸು ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಟ್ರಸ್ಟ್ ಏನಿದೆ, ಅದರ ಜೊತೆಗೆ ನೀವು ಯಕ್ಷಗಾನಕ್ಕೆ ಕಾಲಿಟ್ಟು 25 ವರ್ಷ ಕಳೆದಿದೆ. ನಿಮ್ಮದೊಂದು ಮನದಲ್ಲಿ ಅದರ ಸಂಭ್ರಮ ಯಾವ ರೀತಿಯಾಗಿ ಮನೆ ಮಾಡಿದೆ ಅಂತ?
ಬಹಳ ಸಂತೋಷ ಆಗ್ತಾ ಇದೆ. ನಾನು ಯಾವ ರೀತಿ ಅದನ್ನು ನಿಮಗೆ ಹೇಳಬೇಕಂತೇಳಿ ಅರ್ಥ ಆಗ್ತಾ ಇಲ್ಲ. ಒಬ್ಬ ಯಕ್ಷಗಾನದ ಕಲಾವಿದನಾಗಿ ಈ ಮಟ್ಟಿಗೆ ನನ್ನ ಅಭಿಮಾನಿಗಳು, ನನ್ನ ದಾನಿಗಳು ನನ್ನನ್ನು ಬೆಳೆಸ್ತಾರೆ ಅಂತ ನಾನು ಭಾವಿಸಿರಲಿಲ್ಲ. ನನಗೆ ನನ್ನ ಅಭಿಮಾನಿಗಳನ್ನು, ದಾನಿಗಳನ್ನು ಕೊಟ್ಟದ್ದು ನನ್ನ ತಾಯಿ ದುರ್ಗಾಮಾತೆ, ಜ್ಞಾನಶಕ್ತಿ ಸುಬ್ರಹ್ಮಣ್ಯ ಸ್ವಾಮಿ. ಆದ ಕಾರಣ ಇದೆಲ್ಲ ಸಾಧ್ಯತೆ ಆಯಿತು. ಅವರ ಕೊಟ್ಟ ಒಂದು ದಾನದಿಂದ ಅದು ನನ್ನ ಪಾಲಿನ ಭಿಕ್ಷೆಯೂ ಆಗಿರಲಿಕ್ಕೂ ಸಾಕು. ಅದರಿಂದ ನಾನು ಇದನ್ನೆಲ್ಲ ಮಾಡಿದ್ದೇನೆ. ನನಗೆ ತುಂಬ ನೆಮ್ಮದಿದೆ. ಯಾಕಂತ ಹೇಳಿದರೆ ನನ್ನ ಕಲಾವಿದರುಗಳನ್ನು, ನನ್ನ ಕಲೆಯಲ್ಲಿ ದುಡಿದಂತಹ ಕಲಾವಿದರುಗಳನ್ನು ಸ್ವಲ್ಪ ಮಟ್ಟಿಗಾದರೂ ಆದರಿಸುವಂತಹ, ಅವರಿಗೊಂದು ಗೌರವ ಕೊಡುವಂಥ ಕೆಲಸ ನನ್ನಿಂದಾಗಿ ಆಯ್ತಲ್ಲ ಎಂಬ ತುಂಬ ಆತ್ಮತೃಪ್ತಿ ನನಗೆ ಇದೆ.
ಓಕೆ ಸರ್, ಈಗ ದಾನಿಗಳಂತ ಹೇಳಿದ್ರೆ, ಈಗ ದಾನಿಗಳ ಪಟ್ಟಿ ಅಂತ ನೋಡಿದ್ರೆ ಸುಮಾರಿದೆ. ಆದರೆ ಫಸ್ಟಿಗೆ ನೀವು ದಾನಿಗೆ ನೆರವನ್ನು ನೀಡಬೇಕಂದ್ರೆ ದೇಣಿಗೆಯನ್ನು ನೀವು ಕೇಳಬೇಕು ಅನ್ನುವ ಸಂದರ್ಭದಲ್ಲಿ ಯಾವ ರೀತಿಯಾದ ಒಂದು ಅಪಮಾನ ಅವಮಾನಗಳನ್ನು ನೀವು ಸಹಿಸಿಕೊಂಡ್ರೆ ಅಂತ ಅದನ್ನ ನೆನಪಿಸೋದಾದ್ರೆ?
<laughs> ಅದೆಲ್ಲ ಹೇಳಲಿಕ್ಕೆ ಹೋದರೆ ನೋಡಿ, ಒಂದು ಸಂಘಟನೆ ಅಂತ ಮಾಡುವಾಗ ಅದರಲ್ಲಿ ನೋವು ನಲಿವಳಿ ಇದ್ದೇ ಇದೆ. ನಮಗೆ ತೃಪ್ತಿ ಯಾವುದಂತ ಕೇಳಿದರೆ, ನಮ್ಮಿಂದ ಇಷ್ಟು ಜನರ ಕಣ್ಣೀರನ್ನು ಒರೆಸಲಿಕ್ಕೆ ಸಾಧ್ಯತೆ ಆಯ್ತಾ ಅಲ್ಲ ಅಂತ ಒಂದು ತುಂಬ ತೃಪ್ತಿ ನಮಗೆ. ಮತ್ತು ದಾನಿಗಳು ನಮ್ಮ ಮೇಲಿನ ಅಭಿಮಾನದಿಂದ, ಭಕ್ತಿಯಿಂದ ಕೊಡೋದು. ದಾನಿಗಳಿಗೆ ಕೊಡಲಿಕ್ಕೆ ವ್ಯವಸ್ಥೆಗಳು ತುಂಬ ಇರುತ್ತೆ. ಕೊಡಬೇಕು ಅಂತಾದರೆ ತುಂಬ ಸಂಘ ಸಂಸ್ಥೆಗಳಿವೆ, ತುಂಬ ದಾನಿಗಳಿಗೆ ಕೊಡಬೇಕಿದ್ರು ಕೂಡ ನಮ್ಮದಕ್ಕೆ ಕೊಡಬೇಕಾಗೇನಿಲ್ಲ. ಅವರು ಕೊಡೋದು ಯಾಕಂತ ಹೇಳಿದರೆ ನಮ್ಮ ಮೇಲಿನ ಅಭಿಮಾನದಿಂದ. ಆದರೆ ಕೇಳಲಿಕ್ಕೆ ಹೋಗುವಾಗ ತುಂಬ ಜನರಲ್ಲಿ ನಾವು ನೋವನ್ನು ಅನುಭವಿಸಿದ್ದಿದೆ. ಇದ್ದವರು ಯಾರು, ನಾವು ಯಾರಿಗೆ ತುಂಬ ಗೌರವ ಕೊಟ್ಟಿದ್ದೇವೋ ಅಂತ ಆ ಗೌರವ ಕೊಟ್ಟದ್ದನ್ನು ಕೂಡ ಅವರನ್ನು ತಂದು ವೇದಿಕೆಯಲ್ಲಿ ಕೂರಿಸಿ ಅವರಿಗೆ ಗೌರವಾರ್ಪಣೆ ಮಾಡಿದ ಅಂತ ಎಷ್ಟೋ ಕೋಟಿಗಟ್ಟಲೆ ಇದ್ದವರು ಕೂಡ 1 ರೂಪಾಯಿ ಕೊಡದವರಿದ್ದಾರೆ. ನಾವು ಏನು ನಿರೀಕ್ಷೆ ಮಾಡದೆ ಇದು ನಮ್ಮ ಫೌಂಡೇಶನ್ ಅಂತ ತೋರಿಸಿಕೊಂಡಂಥ ಅಪ್ಪಟ ದಾನಿಗಳು ನಮ್ಮ ಜೊತೆ ಇದ್ದಾರೆ. ಈ ಎರಡು ವಿಭಾಗವನ್ನು ಸಮತೋಲನೆ. ಹಾಗಾಗಿ ಎಲ್ಲೂ ನಾವು ಬೇಸರ ಮಾಡಲಿಕ್ಕಿಲ್ಲ. ಏನಿದ್ರೂ ನಾವು ಮಾಡುವಂಥ ಇಂಥ ಕೆಲಸಗಳಿಗೆ ಒಗ್ಗೂಡುವಂಥ ಮನಸ್ಸು, ಒಳ್ಳೆಯ ಮನಸ್ಸುಗಳಿರುವ ಒಳ್ಳೆಯ ಮನಸ್ಸನ್ನು ದೇವರವರಿಗೆ ಕೊಡಬೇಕಲ್ಲ. ಅದು ಅವರ ತಪ್ಪಾಗಿರಲಿ ಇರದೇ ಇರ್ಬೋದು, ನಮ್ಮದೇ ಯಾರು ಕೊಡಲಿಲ್ಲ ಅವರದ್ದು ತಪ್ಪಾಗಿರದೆಯೂ ಇರ್ಬೋದು. ಅವರಿಗೆ ಇನ್ನಾದರೂ ಮನಸ್ಸು ಬಂದಿತ್ತು ಎಂಬ ಭಾವನೆ ನಮ್ಮದು. ಹಾಗಾಗಿ ಒಳ್ಳೆ ರೀತಿಯಲ್ಲಿ ದಾನ ನೀಡಿದ ಇಂತಹ ಕನ್ಯಾನ ಸದಾಶಿವ ಶೆಟ್ಟರಾಗಲಿ, ಬರೋಡ ಶಶಿಧರ್ ಶೆಟ್ಟರು, ನಮ್ಮ ಗೋಲ್ಡ್ ಪಿಂಚ್ ಬಂಜಾರ ಪ್ರಕಾಶಣ್ಣ, KD ಶೆಟ್ಟಿಯವರು, ಇಂತಹ ಅನೇಕ ದಾನಿಗಳು, ನಮ್ಮ KM ಶೆಟ್ಟಿಯವರು, ಶಾರದಾ ಪ್ರಸಾದ್ ಅವರು ಅಮೇರಿಕದ, ಮತ್ತು ದಿವಾಕರ್ ರಾವ್ ಅವರು, ML Samgar ಅಂತ ಇಂಥ ಕೋಟ್ಯಂತರ ರೂಪಾಯಿ ಕೊಟ್ಟಂಥ ದಾನಿಗಳು ನಮ್ಮ ಜೊತೆ ಇದ್ದಾರೆ. ಐಕಳ ಹರಿಶಣ್ಣ ಆಗಲಿ, ಇಂಥ ಅನೇಕರ ಬಂಧುಗಳ ನೆರವಿನಿಂದ ಇದು ಸಾಧ್ಯತೆ ಆಗಿದೆ.
ಓಕೆ
ಆದ ಕಾರಣ ನಾನು ಎಲ್ಲ ಇಂಥ ನನಗೋಸ್ಕರ ಆವತ್ತಿನಿಂದ ನನ್ನ ಡೇ ಒನ್ನಿಂದ ದುಡಿದಂಥ ಎಲ್ಲ ಬಂಧುಗಳನ್ನು ನಾನು ಈ ಮೂಲಕ ನೆನಪಿಸಿಕೊಳ್ತೇನೆ.
ಓಕೆ, ನಿಮಗೆ ಮತ್ತೆ ಕನ್ಯಾನ ಸದಾಶಿವ, ಡಾಕ್ಟರ್ ಕನ್ಯಾನ ಸದಾಶಿವ ಶೆಟ್ಟಿ ಸರಿಗೆ ಒಂದು ಅವಿನಾಭಾವ ಸಂಬಂಧ. ಅಂದರೆ ನೀವೇ ಎಷ್ಟೋ ಸಲ ಹೇಳಿದ್ರಿ, ನಾನು ಮಾವಂತ ಕರೆದಾಗ ಅವರು ಸಹಾಯವನ್ನ ಚಾಚಿದ್ದಾರೆ ಅಂತ. ಅವ್ರ ಬಗ್ಗೆ ಒಂದು ಎರಡು ಹೇಳೋದಾದ್ರೆ ಎರಡು ಮಾತು.
ಅವರ ಬಗ್ಗೆ ಹೇಳಲಿಕ್ಕೆ ನನಗೆ ಪದಗಳು ಸಿಗ್ತಾ ಇಲ್ಲ. ಯಾಕೆಂತೇಳಿದ್ರೆ ಅಂತಹ ಒಳ್ಳೆಯ ಮನಸ್ಸುಳ್ಳವರು, ಅಂತಹ ದಾನಿ ಪಡ್ಕೊಂಡಂಥ ನಾನು ಧನ್ಯ, ಅದರ ಜೊತೆ ನಮ್ಮ ಸಮಾಜವೂ ಧನ್ಯ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಯಾಕಂತ ಹೇಳಿದ್ರೆ 2019ಕ್ಕೆ ಅವರು ಇತ್ತೀಚೆಗೆ ಬಂದ ನಮ್ಮ ದೊಡ್ಡ ದಾನಿ, ನನಗೆ ಅಂತ ಹೇಳಲ್ಲ, ಇಡೀ ನಮ್ಮ ಊರಿನ ಸಮಾಜಕ್ಕೆ ಸಣ್ಣ ಪುಟ್ಟ ದಾನಗಳನ್ನು ಅವರವರೊಳಗೆ ಮಾಡ್ತಾ ಇದ್ರು. ಆದರೆ 2019ರಲ್ಲಿ ನಮ್ಮ ಅಡ್ಯಾರ್ ಗಾರ್ಡನ್ನ ಪಟ್ಲ ಫೌಂಡೇಶನ್ ಒಂದು ದೊಡ್ಡ ಕಾರ್ಯಕ್ರಮಕ್ಕೆ ಪ್ರಥಮವಾಗಿ ನಮ್ಮ ಕನ್ಯಾನ ಸದಸ್ಯ ಶೆಟ್ಟರು, ನನ್ನ ಸಂಬಂಧದಲ್ಲಿ ನನಗೆ ಮಾವಾಗುತ್ತಾರೆ, ಅವರನ್ನು ತಂದವನು ನಾನು ಅಂತ ಒಂದು ನನಗೆ ತುಂಬ ಸಂತೋಷ.
ಓಕೆ.
ಅದನ್ನು ಅವರೇ ಹೇಳ್ತಾರೆ, ಅವರ ಬಾಯಿಂದ ಹೇಳ್ತಾರೆ.
ಹ್ಮ್.
ಆ ವರ್ಷದಿಂದ ಅವರು ಮಾಡಿದಂತಹ ದಾನ ಇಡೀ ಊರಲ್ಲಿ, ಕೇವಲ ನಮಗೆ ಪಟ್ಲ ಫೌಂಡೇಶನ್ಗೆ ಮಾತ್ರ ಅಲ್ಲ, ಇಡೀ ಊರಿನ ದೈವ ದೇವರುಗಳು, ಯಾವ ದೇವಸ್ಥಾನ, ಯಾವ ಭಜನಾ ಮಂದಿರ, ಎಲ್ಲೇ ಏನೇ ಇದ್ರೂ ಕೂಡ ಸದಾಶಿವ ಶೆಟ್ಟರು ಒಂದು ಕೊಟ್ಟಂಥ ದಾನ, ಅದನ್ನು ವರ್ಣಿಸಲಿಕ್ಕೆ ಪದಗಳು ಸಾಕಾಗಲಿಕ್ಕಿಲ್ಲ ಅಂತ. ಅದು ದುಡ್ಡಿದವರು ತುಂಬ ಜನ ಇದ್ದಾರೆ, ಆದರೆ ಇಂಥ ಮನಸ್ಸುಳ್ಳವರು ಬಹಳ ಮುಗ್ಧ ಮನಸ್ಸುಳ್ಳ ಒಂದು ಕನ್ಯಾನ ಸದಾಶಿವ ಶೆಟ್ಟರು ಅಂತವ್ರನ್ನ ಪಡೆದ ನಾವು ಧನ್ಯ. ಮತ್ತು ಯಕ್ಷಧ್ರುವ ಪಟ್ಲ ಫೌಂಡೇಶನ್ನ ಗೌರವಾಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿದ ನಂತರ ನಮ್ಮ ಫೌಂಡೇಶನ್ನ ಹೋಗ, ಅದಕ್ಕಿಂತ ಮೊದಲು ಕೆಲವು ಜನ ನಮ್ಮ ಫೌಂಡೇಶನ್ನ ಜೊತೆಗೆ ಇದ್ದರು. ಬಟ್ ಆ ಗೌರವಾಧ್ಯಕ್ಷ ಸ್ಥಾನವನ್ನು ಕನ್ಯಾನ ಸದಾಶಿವ ಶೆಟ್ಟರು ಅಲಂಕಾರ ಮಾಡಿದ ನಂತರ 5ರಲ್ಲಿದ್ದ ಸ್ಪೀಡ್ ಅದು 90ಗೆ ಮುಟ್ಟಿದೆ, 90ಗೆ ಮುಟ್ಟಿದೆ. ಅದನ್ನು 100 ಮಾಡಬೇಕಿದ್ರೆ ಅವರೇ ಆಗಬೇಕು.
ಓಕೆ.
ಅವ್ರು ಮಾಡ್ತಾರೆ ಎಂಬ ವಿಶ್ವಾಸವಿದೆ, ಅವ್ರು ಮಾಡಿಯೂ ಮಾಡ್ತಾರೆ ಅದನ್ನು. ಈಗ 90ಯಲ್ಲಿದೆ. ಹಾಗಾಗಿ ಅದು ಕನ್ಯಾನ ಸದಾಶಿವ ಶೆಟ್ಟರಂಥ ದಾನಿಗಳಿಗೆ ಸಲ್ಲಬೇಕು. ಮತ್ತು ನಾನು ಈಗ ಹೇಳಿದ ಎಲ್ಲ ನಮ್ಮ ದಾನಿಗಳಿಗೆ ಸಲ್ಲಬೇಕೆಂಬುದಾಗಿ ನಾನು.
ಓಕೆ ಸರ್, ನೀವು ತೀರಾ ಬಡತನದಲ್ಲಿ ಯಕ್ಷಗಾನಕ್ಕೆ ಕಾಲಿಟ್ಟವರು, ಅದರಲ್ಲೇ ಬೆಳೆದವರು. ಆ ಸಂದರ್ಭದಲ್ಲಿ ನೀವು ಯಕ್ಷಗಾನಕ್ಕೆ ಬಂದ ಸಂದರ್ಭದಲ್ಲಿ ಒಂದು ಕಲಾವಿದನಿಗೆ ಯಾವುದೇ ರೀತಿಯಾದ ಒಂದು ಗೌರವ ಅನ್ನೋದು ಇರಲಿಲ್ಲ. ಅವನು ಆ ಆಟದ ಈ ಪನ್ಪಿನ ಒಂದು ಮಾತಿತ್ತು. ಆದ್ರೆ ನಿಮ್ಮದು ಪಟ್ಲ ಫೌಂಡೇಶನ್ ಯಾವಾಗ ಸ್ಥಾಪನೆ ಆಯಿತು ಅಲ್ಲಿಂದ ಒಂದು ಸಮಾಜದಲ್ಲಿ ಒಂದು ಗೌರವ ಸಿಗ್ತಾ ಇದೆ ಕಲಾವಿದರಿಗೆ. ಇದರ ಹಿಂದೆ ನಿಮ್ಮ ಪರಿಶ್ರಮ ಇದೆ ಅಂತ ಹೇಳಿದ್ರೆ ಖಂಡಿತ ತಪ್ಪಾಗ್ಲಿಕ್ಕಿಲ್ಲ. ಆ ಒಂದು ಹಾದಿ ಹೇಗಿತ್ತು ಸರ್? ಅವ್ರಿಗೊಂದು ಗೌರವ ಸಿಗ್ಬೇಕು ಅನ್ನುವ ನಿಟ್ಟಿನಲ್ಲಿ ನೀವು ಬೆಳೆದು ಬಂದ ಆ ಒಂದು ಹಾದಿ, ಅದನ್ನು ನೆನಪಿಸುವುದಾದ್ರೆ ಈಗ?
ತುಂಬ ಕಷ್ಟಕರ ಮೇಡಮ್, ಅದನ್ನೆಲ್ಲ ಹೇಳಲಿಕ್ಕೆ ಹೋದರೆ ತುಂಬ ಉದ್ದ ಹೋಗುತ್ತೆ. ಯಾಕಂತ ಹೇಳಿದ್ರೆ ಆ ಅಗೌರವಕ್ಕೆ ಪಾತ್ರರಾದವರಲ್ಲಿ ನಾನು ಒಬ್ಬ. ತುಂಬ ಹಿಂದೆ ಹೋಗಬೇಕಾಗಿಲ್ಲ. ನಂದು ಇದು ಯಕ್ಷಗಾನದ ಜರ್ನಿ 25ನೇ ವರ್ಷದ ಜರ್ನಿ. ಅದರಲ್ಲಿ ತುಂಬ ಅಗೌರವಗಳನ್ನು ನಾನು ಆಟದಾಯ ಅಂತ ಹೇಳಿಸಿಕೊಂಡವರಲ್ಲಿ ನಾನು ಒಬ್ಬನೇ. ಯಾರ್ಯಾರ ಹೆಸರು ಹೇಳಬೇಕಾಗಿಲ್ಲ. ಯಾಕಂತ ಹೇಳಿದ್ರೆ ಕಟೀಲು ಮೇಳದಲ್ಲಿ ತಿರುಗಾಟ ಮಾಡಿದಂಥ ಸಂದರ್ಭದಲ್ಲಿ ಸ್ಟಾರ್ಟಿಂಗ್ನ ವಿಚಾರದಲ್ಲಿ ನಮಗೆ ಆಗ ಮನೆಗೆಲ್ಲ ಹೋಗುವಂಥ ಪರಿಸ್ಥಿತಿಗಳಿರಲಿಲ್ಲ. ಅಂದರೆ ಆ ಸಿಚುವೇಶನ್ಗಳು ಹಾಗಿತ್ತು, ಎಲ್ಲೆಲ್ಲೂ ಮೂಲೆ ಮೂಲೆಯಲ್ಲಿ ಆಟ, ವೆಹಿಕಲ್ಗಳೆಲ್ಲ ಇರಲಿಲ್ಲ. ಇಂಥದ್ರಲ್ಲಿ ನಾವು ರಾತ್ರಿ ಇಡೀ ಆಟ ಯಕ್ಷಗಾನ ಇರ್ತಾಯಿತ್ತು. ಈಗಿನವರಿಗೆ ಮಕ್ಕಳಿಗೆಲ್ಲ ಹೇಳಿದರೆ ಅದು ಹಾಸ್ಯಾಸ್ಪದ ಅಂತೇಳಿ ಆದೀತು. ರಾತ್ರಿ ಇಡೀ ಆಟ ಇತ್ತು. ಹಗಲು ನಾವು ಲಾರಿಯಲ್ಲಿ ಹೋಗಿ, ಲಾರಿಯಲ್ಲಿ ಕೂತ್ಕೊಂಡು ಹೋಗಿ, ಮತ್ತು ಎಲ್ಲಾದರೂ ನಮ್ಮನ್ನು ಈಗ ಕೆಲವು ಜಲ್ಲಿ ಲೋಡ್ ಮಾಡುವವರೆಲ್ಲ ಮೇಲೆ ಕೂತೆಲ್ಲ ಹೋಗ್ತಾರಲ್ಲ, ಆ ಟೈಪಲ್ಲಿ ಕಲಾವಿದರುಗಳು ಎಷ್ಟೇ ದೊಡ್ಡ ಕಲಾವಿದರುಗಳಾಗಲಿ ಹಾಗೆ ಹೋಗಿ ಅಲ್ಲಿ ನಮ್ಮನ್ನು ಅನ್ಲೋಡ್ ಮಾಡ್ತಾಯಿದ್ರು. ಆಟ ಆಡಿಸುವ ಅಲ್ಲಿ ನಮ್ಮನ್ನು ಅನ್ಲೋಡ್ ಮಾಡ್ತಾಯಿದ್ರು. ಅಲ್ಲಿ ಹೋಗಿ ಚಾಪೆ ಎಲ್ಲ ಹಿಡ್ಕೊಂಡು ನಾವು ಒಂದೊಂದು ಮನೆಗೆ ನಾವು ಓಡ್ತಾ ಇದ್ದೆವು ಮಲಗಲಿಕ್ಕೆ. ಆ ಅಂಥದ್ರಲ್ಲಿ ಆ ಮನೆಯಿಂದ ಇಲ್ಲಿ ನಮಗೆ ಬಿಡಾರ ಇಲ್ಲ, ತೆಗೀರಿ ಅಂತ ನಾವು ಮಲಗಿದವರನ್ನು ಎಬ್ಬಿಸಿ ಕಳಿಸಿದಂಥ ಆ ಅನುಭವವನ್ನು ನಾನು ಪಡೆದಿದ್ದೇನೆ, ನಾನು ಸ್ವತಃ ಪಡೆದಿದ್ದೇನೆ. ಅಥವಾ ಬಾಕಿ ಕಲಾವಿದರುಗಳ ಸ್ಥಿತಿ ಹೇಗಿರ್ಬೋದು ಅಂತ ನೀವು ಯೋಚನೆ ಮಾಡಿ. ಇದೆಲ್ಲ ಚಾಲೆಂಜ್, ನಮ್ಮ ಕಷ್ಟದ ಜೀವನಗಳೆಲ್ಲ ನೆನಪಿಡುವಂಥ ವಿಚಾರಗಳು. ಆ ಟೈಮಲ್ಲೇ ನನಗೆ ಅದೊಂದು ಚಾಲೆಂಜ್ ಆಗಿತ್ತು. ಯಾಕೆ ಹೀಗೆ ಆಗ್ತಾ ಇದೆ, ಇಷ್ಟು ಇಷ್ಟು ಒಳ್ಳೆಯ ಕಲೆ, ಇಷ್ಟು ಶ್ರೀಮಂತ ಕಲೆ, ಇಷ್ಟು ಒಳ್ಳೆಯ ಕಲಾವಿದರುಗಳು, ಎಷ್ಟು ಶ್ರಮಪಟ್ಟ ಕಲಾವಿದರುಗಳಿದ್ದಾರೆ, ಎಷ್ಟು ಓದುತ್ತಾರೆ, ಎಷ್ಟು ಕಷ್ಟಪಡ್ತಾರೆ, ನಮ್ಮ ಸಂಸ್ಕೃತಿ ನಮ್ಮ ಸಂಸ್ಕಾರವನ್ನು ಪ್ರತಿಯೊಂದು ಜನರ ಮನಸ್ಸಲ್ಲಿ ಮೂಡಿಸುವಂಥ ಇಂತಹ ಕಲಾವಿದರುಗಳಿಗೆ ಇಂತಹ ಅನ್ಯಾಯವ, ಇಂಥ ಕೀಳಾಗಿ ನೋಡಿದೆ ಇವರನ್ನು ಎಂಬ ಭಾವನೆ ಆಗಲೇ ಮೂಡಿತ್ತು ನನಗೆ. ಅದು ನನ್ನ ಮಟ್ಟಿಗೆ ನೀವು ಹೇಳಿದಾಗೆ ನನ್ನ ಮುಖಾಂತರ ಎಲ್ಲ ಸ್ವಲ್ಪ ಮಟ್ಟಿಗೆ ಒಂದು ಗೌರವ ಸಿಗುವಂಥ ಪ್ರಯತ್ನ ನಾನು ಮಾಡಿದ್ದೇನೆ ಅಂತ ನನಗೆ ಒಂದು ಸಮಾಧಾನ ಅದರಲ್ಲಿದೆ.
ಓಕೆ ಸರ್, ಈಗ ಕಲೆಯಲ್ಲಿ ಈಗ ಕಾಲಮಿತಿ ಯಕ್ಷಗಾನ ಅನ್ನುವಂಥದ್ದು ಬಂದಿದೆ. ಅದು ಯಕ್ಷಗಾನ ಕಲೆಗೆ ಒಂದು ಯಾವ ರೀತಿಯಾಗಿ ಒಂದು ಅಪಪ್ರಚಾರನ ಅಥವಾ ಅದು ಕರೆಕ್ಟಾ ನಿಮ್ಮ ಅನಿಸಿಕೆ ಪ್ರಕಾರ ಯಾವ ರೀತಿ ಸರ್ ಅದು?
ನೋಡಿ, ಕಾಲಕ್ಕೆ ಹೋಲಿಸಿದರೆ ಅದು ಸರಿ, ಕಾಲಕ್ಕೆ ಹೋಲಿಸಿದರೆ ಸರಿ, ಕಲೆಗೆ ಹೋಲಿಸಿದರೆ ತಪ್ಪು, ಕಲೆಗೆ ಹೋಲಿಸಿದರೆ ತಪ್ಪು. ಆದ ಕಾರಣ ನಾವೊಂದು ಪರಿಪೂರ್ಣ ಯಕ್ಷಗಾನವನ್ನು ಪಾರಂಪರಿಕವಾಗಿ ಈ ಕಾಲಮಿತಿಯೊಳಗೆ ಕೊಡಲಿಕ್ಕೆ ಬಹಳ ಕಷ್ಟ, ಬಹಳ ಕಷ್ಟ, ಸಾಧ್ಯವೇ ಇಲ್ಲ ಎನ್ನುವಲ್ಲಿವರೆಗೆ ಇದೆ. ಮತ್ತು ಕಾಲ ಅದಕ್ಕೆ ನಾವು ಹೊಂದಿಕೊಳ್ಳೇಬೇಕು. ಯಾರಿಗೂ ಪುರುಸೊತ್ತಿಲ್ಲ ಈಗ.
ಇನ್ನೊಂದು ಸರ್, ದಾಮೋದರ ಮಂಡೆಚ್ಚ ಅವರು, ಅವರ ಸಂಗೀತವೇ ಹೆಚ್ಚಾಗಿ ನೀವು ಯಕ್ಷಗಾನದಲ್ಲಿ ಬಳಕೆಯನ್ನ ಮಾಡ್ತೀರಿ. ಈಗ ಏನಾಗಿದೆ ಅಂದ್ರೆ ಇದು ನಾರ್ಮಲ್ ಆಗಿರ್ಬ ಎಲ್ಲ ಮಿಕ್ಸಪ್ ಆಗಿ ಸಂಗೀತವನ್ನ ಬಳಕೆ ಮಾಡ್ಲಿಕ್ಕೆ ಆಗ್ತಾ ಇದೆ ಯಕ್ಷಗಾನದಲ್ಲಿ. ಇದನ್ನ ಸಾಮಾನ್ಯ ಪ್ರೇಕ್ಷಕೊಬ್ಬ ನೋಡಿದಾಗ ಅವನ ಮನದಲ್ಲಿ ಮೂಡುವಂಥದ್ದು ಅಭಿಪ್ರಾಯ ಅದು ಸರಿಯಾ ತಪ್ಪಾ ಅಂತ ನಿಮ್ಮ ಒಂದು ದೃಷ್ಟಿಕೋನದಲ್ಲಿ ಹೇಳುವುದಾದ್ರೆ?
ಅದು ಪ್ರೇಕ್ಷಕರಿಗೆ ಬಿಟ್ಟದ್ದು
ಓಕೆ, ನಿಮ್ಮ ದೃಷ್ಟಿಯಲ್ಲಿ ಅಂದ್ರೆ ಎಲ್ಲ ಮಿಕ್ಸಪ್ ಆಗಿ ಕೊಡುವಂಥದ್ದು ಸರಿಯಾ ಅಂತ?
ಅಲ್ಲ. ಅದು ಮಿಕ್ಸಪ್ ಆಗಿ ಅಂತ ಹೇಳಿದರೆ ಸಂಗೀತವನ್ನು ಯಕ್ಷಗಾನ ಕಲೆಗೆ ತರೋದು ತಪ್ಪು ಅಂತ ನಾನು ಯಾವತ್ತೂ ಹೇಳಲ್ಲ. ಯಾಕಂತ ಹೇಳಿದ್ರೆ ನಾನು ಅದನ್ನು ಅಳವಡಿಸ್ತಾ ಇದ್ದೇನೆ.
ಓಕೆ.
ನನಗೂ ಮೊದಲು ಮೊದಲು ಅಪವಾದ ಇತ್ತು, ಈಗಲೂ ಇರಲಬಹುದು, ಅದು ವಿಷಯ ಬೇರೆ.
ಹ್ಮ್.
ಆದರೆ ಕಲಾವಿದರು ನಾವು ಅರ್ಥ ಮಾಡಿಕೊಳ್ಬೇಕು ಎಷ್ಟು ಬೇಕು ಅಂತ. ಈಗ ಅದು ಅದಕ್ಕೆ ಮಿತಿ ಎಂಬುದಾಗಿ ಇಲ್ಲ ಅಂತೇಳಿ ಆಗಿದೆ. ಕೆಲವು ವಿಚಾರಗಳನ್ನು ನೋಡುವಾಗ, ಕೆಲವು ಕಲಾವಿದರುಗಳನ್ನು ನೋಡುವಾಗ, ನೀವು ಸಂಗೀತದ ಬಗ್ಗೆ ಹೇಳಿದ್ದಕ್ಕೆ ಸಂಗೀತವನ್ನು ಮಾತ್ರ ಹೇಳ್ತೇನೆ, ನಾನು ಉಲ್ಲೇಖ ಮಾಡ್ತೇನೆ.
ಓಕೆ ಓಕೆ.
ಅದಕ್ಕೆ ಮಿತಿಯೇ ಇಲ್ಲ ಅಂತೇಳಿ ಆಗಿದೆ. ಯಾವ ಪದ್ಯಗಳನ್ನು ಎಲ್ಲಿ ಹೇಳಬೇಕು ಅಂತ ಗೊತ್ತಿಲ್ಲ, ಯಾವ ರಾಗವನ್ನು ಎಲ್ಲಿ ಬಳಸಬೇಕು ಅಂತ ಗೊತ್ತಿಲ್ಲ, ಎಲ್ಲ ಕಡೆ ಆಲಾಪನೆಗಳೇ. ಯಾವ ವೇಷಕ್ಕೆ ಅದು ಆಲಾಪನೆ ಮಾಡಿದರೆ ಸರಿಯಾಗುತ್ತಾ? ಅದು ಘನವೇಷವ, ರಾಕ್ಷಸ ವೇಷವ, ಪೀಠಿಗೆ ವೇಷವ, ತುಂಡು ವೇಷವ, ಸ್ತ್ರೀ ವೇಷವ? ಸ್ತ್ರೀ ವೇಷ ಆದರೆ ಯಾವ ಸ್ತ್ರೀ ವೇಷ? ಒಂದು ಘನ ಸ್ತ್ರೀ ವೇಷವ, ಶೃಂಗಾರ ವೇಷವ? ಇದು ಯಾವುದನ್ನು ರಂಗದ ಪರಿಜ್ಞಾನ ಇಲ್ಲದೆ ಬರುವಂಥ ಯೂಟ್ಯೂಬ್ ಕಲಾವಿದರುಗಳ ದೆಸೆಯಿಂದಾಗಿ ಇದು ತುಂಬ ಹಾಳಾಗಿ ಹೋಗಿದೆ. ಅದನ್ನು ಮಾತಾಡುವಂಥ ಪರಿಸ್ಥಿತಿಯಲ್ಲಿ ನಾವಿಲ್ಲ ಈಗ, ನಮ್ಮಂಥ ಕಲಾವಿದರುಗಳಿಲ್ಲ. ಅದನ್ನು ಕಾಲವೇ ಎಲ್ಲದಕ್ಕೂ ಉತ್ತರ ಕೊಡ್ತದೆ.
ಅದೇ ಪ್ರೇಕ್ಷಕರು ಹೇಳುದುಂಟು, ಆ ಏಪದನ ಒಂಜಿ ಯಕ್ಷಗಾನ ಉಂಟು ತಾವು ಇನಿತು ಎರೆ ತಿಕ್ಕೂಜಿ ಅಂತ. ಅಂದ್ರೆ ಅಂದಿನ ಕಾಲದಲ್ಲಿ ಇತ್ತಲ್ಲ ಒಂದು ಯಕ್ಷಗಾನದ ಸಂಗೀತ.
ಅವರವರ ದೃಷ್ಟಿಕೋನಕ್ಕೆ ಬಿಟ್ಟದ್ದು, ಅವರವರ ದೃಷ್ಟಿಕೋನ. ಸಂಗೀತ ಅಂತೇಳಿ ಅಲ್ಲ, ಆವಾಗ ಮೈಕೆಲ್ಲ ಇರಲಿಲ್ಲ, ಕಲಾವಿದರುಗಳ ಒಂದು ನಡೆಗಳು ಬೇರೆ ಇತ್ತು. ಈಗ ಹೊಸತನಕ್ಕೆ ಸ್ವಲ್ಪ ಒಗ್ಗಿಕೊಂಡಿದೆ. ಈಗಿನವರು ಈಗಿನದ್ದನ್ನು ಇಷ್ಟ ಮಾಡ್ತಾರೆ. ಈಗಿನವರು ಮೊದಲಿನ ಚಿತ್ರಗೀತೆ ಹಾಡನ್ನು ಯಾರು ಕೇಳ್ತಾರೆ? ಈಗಿನ ಮಕ್ಕಳು ಯಾರು ಕೇಳ್ತಾರೆ?
ಹೌದು, ಖಂಡಿತ.
ಈಗ ಡಾಕ್ಟರ್ ರಾಜ್ಕುಮಾರ ಪದ್ಯವನ್ನು ಅಥವಾ ನಾನು ಅವರನ್ನು ಅಪವಾದ ಮಾಡಿದ್ದಲ್ಲ, ಅಂಥ ಅಷ್ಟು ಒಳ್ಳೆಯ ಸೊಗಸಾದ ಸಾಹಿತ್ಯಪೂರ್ಣವಾದ ಹಾಡುಗಳು, ರಾಗಶುದ್ಧತೆಯುಳ್ಳ ಹಾಡುಗಳಿಗೆ ಯಾರು ಕೇಳಲಿಕ್ಕೆ ತಯಾರಿದ್ದಾರೆ?
ಹಾ ಹಾ. ಹೌದು.
ಈಗಿನ ಮಕ್ಕಳಿಗೆಲ್ಲ ಡಿಸ್ಕೋ ಡ್ಯಾನ್ಸ್ ಬೇಕು, ಯಾವ ಡಿಜೆಗಳೇ ಬೇಕು. ಅದಕ್ಕೆ ಸಾಹಿತ್ಯ ಅಂದರೆ ಎಂಥದ್ದು ಅಂತಲೇ ಗೊತ್ತಿಲ್ಲ.
ಈಗ ಮೊದಲಿನಲ್ಲಿ ನಾಟಕ ಕಂಪನಿ ಎಲ್ಲ ಇತ್ತು ಸರ್. ಈಗ ಹವ್ಯಾಸಿ ವೃತ್ತಿಪರ ಯಾರಿದ್ದಾರೆ ಅವ್ರು ನಾಟಕವನ್ನ ಕಂಪನಿಯನ್ನು ನಡೆಸ್ತಾ ಇದ್ರು. ಈಗ ಇಲ್ಲ ಅದು ಪ್ರೆಸೆಂಟ್. ಆದ್ರೆ ಆ ಒಂದು ಹವ್ಯಾಸಿ ಕಲಾವಿದರು ಏನಿದ್ದಾರೆ ಅವ್ರು ನಾಟಕವನ್ನ ಮುಂದುವರಿಸ್ತಾ ಹೋಗ್ತಾ ಇದ್ದಾರೆ. ಈ ಯಕ್ಷಗಾನದಲ್ಲಿ ವೃತ್ತಿಪರ ಯಕ್ಷಗಾನದ ಕಲಾವಿದರು ಏನಿದ್ದಾರೆ ಅವ್ರು ಮಾಡ್ತಾ ಇದ್ದಾರೆ, ಅದರ ಒಟ್ಟಿಗೆ ಡಾಕ್ಟರ್ಸ್ ಇರ್ಬೋದು, ಇಂಜಿನಿಯರ್ಸ್ ಇರ್ಬೋದು, ಹವ್ಯಾಸಿಯಾಗಿ ಅವರನ್ನ ಬೆಳೆಸಿಕೊಂಡು ಬರ್ತಾ ಇದ್ದಾರೆ. ಇದು ಏನಾದ್ರೂ ಮುಳ್ಳಾಗ್ಬೋದಾ ಅಂತ ಈ ಯಕ್ಷಗಾನ ವೃತ್ತಿ?
ಇಲ್ಲ, ಮುಳ್ಳಾಗುದಿಲ್ಲ, ಅದು ಪೂರಕ ಆಗುತ್ತೆ, ಮುಳ್ಳಾಗಲ್ಲ.
ಓಕೆ.
ಯಾಕಂದ್ರೆ ಅವರಿಗೂ ಮುಳ್ಳಾಗಲ್ಲ, ಅವರಿಗೂ ಒಳ್ಳೆಯದಾಗುತ್ತೆ ತುಂಬ.
ಹ್ಮ್.
ಯಾಕೆ ಬರ್ತಾರಂತ ಹೇಳಿದರೆ, ಯಕ್ಷಗಾನ ಕಲೆ ಎನ್ನುವುದು ಕೇವಲ ಮನರಂಜನೆ ಕಲೆ ಮಾತ್ರ ಅಲ್ಲ, ಆರಾಧನೆ ಕಲೆ ಮಾತ್ರ ಅಲ್ಲ, ದೈಹಿಕ ಆರೋಗ್ಯಕ್ಕೂ ಒಂದು ಪರಿಪೂರ್ಣವಾದ ಕಲೆ. ಇದನ್ನು ಸ್ವತಃ ನಾವು ಅನುಭವಿಸಿದವರು. ನಾವು ಲಂಡನ್ನಲ್ಲಿ ಒಂದು ಆರೋಗ್ಯ ಶಿಬಿರದ ಜೊತೆಗೆ ನಾವು ಅದನ್ನು ಟೈಅಪ್ ಮಾಡಿ ನಾವು ಒಂದು ಕಾರ್ಯಕ್ರಮಗಳನ್ನು ಮಾಡಿದ್ವಿ. ಅಲ್ಲಿ ಅದಕ್ಕೊಂದು ಏನೋ ಒಂದು ಇಂಗ್ಲೀಷಲ್ಲಿ ಒಂದು ಶಬ್ದ ಹೇಳಿದ್ರೆ ನನಗೆ ಈಗ ಅದು ಬರ್ತಾ ಇಲ್ಲ.
ಅಂಥವರಿಗೆ ಅದರ ಪ್ರಯೋಜನ ಹೇಗೆ ಆಗುತ್ತೆ ಅಂತ ನಮ್ಮಲ್ಲಿ ಕಮ್ಮಟ ಮಾಡಿದ್ವಿ ನಾವು ಲಂಡನಲ್ಲಿ. ಅದರ ಬಗ್ಗೆ ನಮ್ಮ ಫೌಂಡೇಶನ್ ಟೀಮ್ ಹೋಗಿ ಅಲ್ಲಿ ಡಾಕ್ಟರ್ಸ್ಗಳು, ಲಂಡನಲ್ಲಿ ಬಂದಂತಹ ಬೇರೆ ಬೇರೆ ದೇಶಗಳ ಡಾಕ್ಟರ್ಸ್ಗಳು ಅದನ್ನು ಒಪ್ಪಿ, ಅವರಿಗೆ ಯಕ್ಷಗಾನ ಅಂದರೆ ಏನು ಅಂತ ಗೊತ್ತಿಲ್ಲ, ಕನ್ನಡ ಬರಲ್ಲ, ಅದರ ಬೀಟ್ಗಳು ಏನು ಅಂತ ಗೊತ್ತಿಲ್ಲ, ಅವ್ರಿಗೆ ಗೊತ್ತಿಲ್ಲ. ಕೇವಲ ಪೇಷಂಟ್ಗಳನ್ನು ಮದ್ದಿಗಿರಿಸಿ ಅವರು ಸರ್ಚ್ ಮಾಡಿದ್ದಷ್ಟೇ ಅದರ ಬಗ್ಗೆ. ಆ ಸರ್ಚಿಂಗಲ್ಲಿ ನಮ್ಮ ಯಕ್ಷಗಾನ ಪಾಸಾಯಿತು ಅಂತ ಅವರಿಗೆ. ಆದ ಕಾರಣ ದೈಹಿಕ ಆರೋಗ್ಯಕ್ಕೂ ಇದು ಉತ್ತಮವಾದಂಥ ಕಲೆ ಮತ್ತು ಮಾನಸಿಕ ನೆಮ್ಮದಿ. ಈಗ ಇಂಜಿನಿಯರ್ಗಳು, ಡಾಕ್ಟರ್ಗಳ ಹೆಸರುಗಳನ್ನು ತಾವು ಹೇಳಿದ್ರಿ. ಅವರು ಏನೋ ಒಂದು ಯಕ್ಷಗಾನಕ್ಕೆ ಒಂದು ಹಾಡುಗಳನ್ನು ಕೇಳಿದರೆ, ಅವರು ಬಂದು ಕುಣಿದರೆ, ದೈಹಿಕ ವ್ಯಾಯಾಮದಿಂದ ಹಿಡಿದು ಎಲ್ಲ ವಿಚಾರದಲ್ಲೂ ನೀವು ಯಕ್ಷಗಾನ ಕಲಿತಂಥ ಸಣ್ಣ ಪುಟ್ಟ ಹೈಸ್ಕೂಲ್ನಲ್ಲಿ ಅಥವಾ ಪ್ರೈಮರಿಲಿರುವ ಮಕ್ಕಳನ್ನು ನೀವು ನೋಡಿ, ಯಕ್ಷಗಾನ ಕಲಿತಂಥ ವಿದ್ಯಾರ್ಥಿಗೂ ಬಾಕಿ ಉಳಿದಂಥ ವಿದ್ಯಾರ್ಥಿ ಒಂದು 2-3 ವರ್ಷ ಯಕ್ಷಗಾನದ ನಾಟ್ಯ ತರಬೇತಿ ಮಾಡಿದ ಅಥವಾ ಯಕ್ಷಗಾನವನ್ನು ಕಲಿತಂಥ ವಿದ್ಯಾರ್ಥಿಗಳಿಗೆ ಒಂದು 3 ವರ್ಷ ಕಲಿತ ಮಕ್ಕಳನ್ನು ಅಥವಾ ಬಾಕಿ ಮಕ್ಕಳ ಜೊತೆ ಹೋಲಿಕೆ ಮಾಡಿ ನೀವು ಟೆಸ್ಟ್ ಮಾಡಿ ಬೇಕಿದ್ರೆ ನಾನು ಚಾಲೆಂಜ್ ಆಗ್ತೀನಿ. ಆ ಮಕ್ಕಳು ಚುರುಕಾಗಿರ್ತಾರೆ, ಆ್ಯಕ್ಟಿವ್ ಆಗಿರ್ತಾರೆ, ಅದು ಪ್ರತ್ಯೇಕ ಕಾಣುತ್ತೆ. ನೀವು ಭರತನಾಟ್ಯ ಕಲಿತಂತಹ, ಯಕ್ಷಗಾನ ಕಲಿತಂತಹ ಮಕ್ಕಳು ಪ್ರತ್ಯೇಕವಾಗಿ ಕಾಣ್ತಾರೆ, ಯಾವ ಗ್ರೂಪಲ್ಲಿದ್ದರೂ ಪ್ರತ್ಯೇಕ ಕಾಣ್ತಾರೆ. ಅದು ಅವರ ದೈಹಿಕ ಸದೃಢತೆ, ಮೈಕಟ್ಟಾಗಲಿ.
ಹೌದು
ನೀವು ಭರತನಾಟ್ಯ ಕಲಿತಂಥ ಮಕ್ಕಳನ್ನು ನೋಡಿ, ನೀವು ಯಕ್ಷಗಾನದ ವೇಷವನ್ನು ಮಾಡಿದಂಥ ಮಕ್ಕಳನ್ನು ನೋಡಿ,
ಹೌದು, ಅವರ ಕಣ್ಣಿನ ಶೈಲಿ ಇರ್ಬೋದು, ಎಲ್ಲ ಪ್ರತಿಯೊಂದು.
ಪ್ರತಿಯೊಂದು ಕೇವಲ ಕಂಪ್ಯೂಟರ್ ಇಟ್ಕೊಂಡು, ಮೊಬೈಲ್ ಇಟ್ಕೊಂಡು, ಪುಸ್ತಕ ಇಟ್ಕೊಂಡು ಓದಿದಂತಹ ಮಕ್ಕಳನ್ನು ತಾವುಗಳು ನೋಡಿ. ಒಂದು ಕಡೆ ಒಂದು ಕೈಯಲ್ಲಿ ಬೊಜ್ಜು, ಕಾಲಲ್ಲಿ ಬೊಜ್ಜು, ಒಂದು ಈ ಕಡೆ ಹೊಟ್ಟೆ ಬಂದು ಆ ಕಡೆ ಹೀಗೆ ಬಂದು ಏನಾದರೂ ಮಾಡಿಕೊಂಡು ಹೋಗ್ತಾ ಇರ್ತಾರೆ.
ಹೌದು ಹೌದು, ಖಂಡಿತ.
ಈ ಮಕ್ಕಳು ಓದಿನಲ್ಲೂ ಅಷ್ಟೇ ಚುರುಕಾಗಿರ್ತಾರೆ. ಬಂದುಲೆ ಜೂನ್ 1ನೇ ತಾರೀಕು ನಮ್ಮ ಅಡ್ಯಾರ್ ಗಾರ್ಡನ್ kudla ಡ್ ನಡಪುಣ ಚಿತ್ತನ ಈ ಕಾರ್ಯಕ್ರಮ ಯಕ್ಷಧ್ರುವ ಪಟ್ಲ ಫೌಂಡೇಶನ್ದ ದಶಮಾನೋತ್ಸವ ಕಾರ್ಯಕ್ರಮ. ಆ ಕನ್ಯಾನ ಸದಾಶಿವ ಶೆಟ್ರು, ಡಾಕ್ಟರ್ ಕನ್ಯಾನ ಸದಾಶಿವ ಶೆಟ್ರು, ಬರೋಡ ಶಶಿಧರ ಶೆಟ್ರು, ಗೋಲ್ಡ್ ಪಿಂಚ್ ನಮ್ಮ ಡಾಕ್ಟರ್ ಪ್ರಕಾಶ್ ಶೆಟ್ರು, ಕೆ ಡಿ ಶೆಟ್ರು, ಬೊಕ ಐಕಳ ಹರೀಶ್ ಶೆಟ್ರು ಮೆಕ್ಲ ಮಾತೆರ್ನಲ ನೇತೃತ್ವ ನಡಪುಣ ಚಿತ್ತನ ನಮ್ಮ ಮಹಾದಾನಿಲ್ನ ಒಂಜಿ ಸಮಾಗಮ ಯಕ್ಷಧ್ರುವ ರಾಷ್ಟ್ರೀಯ ಕಲಾ ಉತ್ಸವ ಬೊಕ ಮಾತಾ ಕಲಾವಿದರ್ಲ ಬತ್ತದು ಪಾಲ್ಗೊಳ್ಳುವ ಒಂಜಿ ಮಲ್ಲ ಕಾರ್ಯಕ್ರಮ. ಕಾಂಡೆ 8 ಗಂಟೆ ಹಿಡ್ದು ಪ್ರಾರಂಭ ಆದ ರಾತ್ರಿ 16 ಗಂಟೆ ಮುಟ್ಟ ನಡಪೆರಂಡು. ನಿಕ್ಲೆ ಮಾತೆರ್ಲ ನಿಕ್ಕೆ ಸಹಕಾರ ಕೊರಡು. ದಾನಿಲ್ನ ಸಮಾವೇಶ ಇನ್ಶೂರೆನ್ಸ್ ಯಾನೆ ಕೋಡಾತಿ ವಿವರಣೆ ಕೊರತೆ. ಈ ಇನ್ಶೂರೆನ್ಸ್ದ ಪ್ರಯೋಜನ ಎಲ್ಲ ಕಲಾವಿದರು ಪಡೆಯೋಡು. ಕೇವಲ ಯಕ್ಷಗಾನ ಮಾತ್ರ ಅತ್ತೆ, daivaradane, ನಾಟಕ ರಂಗಭೂಮಿ, kambala ಕ್ಷೇತ್ರದ ಕಲಾವಿದರಿನೆತ್ತ ಪ್ರಯೋಜನ ಪಡೆಯೋಲ್ನೆ. ನೆತ್ತ ಪ್ರಯೋಜನ ದಾದ ಅಂದ ಪಂಡದ ನಿಕ್ಲಿಗೆ ಬಾರಿಯಾತ ಪೊರ್ತುಡಿ ಯಾನ್ ನಿಕ್ಲಿಗೆ ವಿವರಣೆ ಬೇತೆ ಬೇತೆ ರೀತಿಯಲ್ಲಿ ಕೊರತೆ. ಈ ಅಭಿಮತ ಚಾನೆಲ್ದ ಮೂಲಕಲ ಯಾನ್ ನಿಕ್ಲಿಗೆ ವಿನಮ್ರ ವಿನಂತಿ ಮಾಡ್ತಂದಲ್ಲೇ, ನೆತ್ತ ಪ್ರಯೋಜನ ಪಡೆಯಲಿ. ನಮ್ಮ ಜೋಕ್ಲಿನ ನೆಕ್ ಸಂಬಂಧ ಪಡಂದನ ಜೋಕ್ಲೆಲ್ಲ ಕೊನತದ್ದು ಆ ಕಾರ್ಯಕ್ರಮನ ತೋಜಾಲೆ. ಯಕ್ಷಗಾನ ಸ್ಪರ್ಧೆ ಆಡು, ಭರತನಾಟ್ಯ ಪ್ರದರ್ಶನ ಆಡು, ಭಜನಾ ಸ್ಪರ್ಧೆ ಆಡು, ರಾಷ್ಟ್ರೀಯ ಕಲಾ ಸಮ್ಮೇಳನ ಆಡು ಮಾತ ನಡಪೆರುಂಡು. ನಮ್ಮ ಕರಾವಳಿದ ಸಂಸ್ಕೃತಿ ದಾದಾನ ಪಂಡದು ಪ್ರತಿ ಊರಿಲ ಕೇವಲ ಕಲಾವಿದರ ಮಾತ್ರತ್ತು, ನೆಕ್ ಸಂಬಂಧಪಟ್ಟಕ್ಲ ಮಾತ್ರತ್ತು, ನೆಟ್ ಮಾತಿರ್ಲ ಬತ್ತು ನಿಕಲ್ನ ಜೋಕ್ಲಿಗೆ ನಿನ್ನ ದಾದಾಂದ ತೆರಿಪಲೆಂದು ಈ ಮೂಲಕ ನಿಕಲ ವಿನಮ್ರ ವಿನಂತಿ ಮಾಡ್ತಂದಲ್ಲೇ. ನಮಸ್ಕಾರ.